Anamika ಅವನಿ ಇಬ್ಬರು ಕೂಡ ಮನೆಯ ಕೆಲಸವೆಲ್ಲ ಮುಗಿಸ್ಕೊಂಡು ಒಂದ್ ಕಡೆ ಕೂತಿರ್ತಾರೆ. ಅಕ್ಕ, ನಮ್ಮ ಅಮ್ಮ ಅಪ್ಪ ಇಂತಹ ಬಡ ಮನೆಗೆ ಹೋದ್ರೆ ನೀವು ಕಷ್ಟದಲ್ಲಿ ಬೀಳ್ತೀರಮ್ಮ, ಬೇಡಮ್ಮ, ಒಳ್ಳೆ ಸಂಬಂಧ ನೋಡಿ ನಾವೇ ನಿನಗೆ ಮದ್ವೆ ಮಾಡ್ತೀವಿ ಅಂದ್ರೆ ನಾವೇನೋ ಅವ್ರ ಮಾತನ್ನ ಕೇಳದೆ ಪ್ರೇಮದ ಮದ್ವೆ ಮಾಡ್ಕೊಂಡಿದ್ದಕ್ಕೆ ಅನುಭವಿಸ್ತಾ ಇದ್ದೀವಿ. ಹೌದು ತಂಗಿ, ನಮ್ಮ ಮನೆಯಲ್ಲಿದ್ದಾಗೇನೋ ಮಹಾರಾಣಿ ಹಾಗೆ ಬದುಕಿದ್ವಿ. ನಿಂಗೊಂದು ಕೆಲ್ಸದವಳು, ನನ್ಗೊಂದು ಕೆಲ್ಸದವಳು ಇದ್ಲು. ಇಲ್ಲಿ ಇಬ್ರು ಕೆಲಸದವಳ ಹಾಗೆ ಗುಡ್ಡು ಚಾಕ್ರಿ ಮಾಡ್ಬೇಕಾಗಿದೆ. ಇದಕ್ಕೇನಾದ್ರೂ ಪರಿಹಾರ ಇದ್ರೆ ಹೇಳಕ್ಕ. ಎಲ್ಲ ಬುದ್ಧಿವಂತಿಕೆ ಇದ್ರೆ ಈ ಮನೆಗೆ ಯಾಕೆ ಸೊಸೆಯಾಗಿ ಬರ್ತೀವಿ? ನಮಗೆ ಈಗ ಸಲಹೆ ಹೇಳ್ಬೇಕು ಅಂದ್ರೆ ಅಮ್ಮ ಒಬ್ಬಳೇ ಸರಿಯಾದ ಮಾರ್ಗ. ಅದಕ್ಕೆ ಅಮ್ಮಂಗೆ ಫೋನ್ ಮಾಡಿ ನಡೆದ ವಿಷಯ ಹೇಳೋಣ, ಅವಳೇ ಏನೋ ಒಂದು ಸಲಹೆ ಹೇಳ್ತಾಳೆ ಎಂದು ಅಂದುಕೊಂಡು ತಮ್ಮ ತಾಯಿ ಶಾಂತಮ್ಮಂಗೆ ಫೋನ್ ಮಾಡುತ್ತಾರೆ. ಮನೆಯಲ್ಲಿ ಅವರು ಪಡುತ್ತಿರುವ ಕಷ್ಟಗಳ ಬಗ್ಗೆ ಹೇಳ್ತಾ ಇರ್ತಾರೆ. ಅತ್ತೆಯ ಮನೆಯಲ್ಲಿ AC ಇಲ್ಲ, ಕೂಲರ್ ಇಲ್ಲ, ಫ್ಯಾನ್ ಸರಿಯಾಗಿ ತಿರುಗೋದಿಲ್ಲ, ಎಲ್ಲದಕ್ಕೂ ನಾವೇ ಮನೆ ಕೆಲಸದವಳ ಹಾಗೆ ಕೆಲಸ ಮಾಡ್ಬೇಕು ಅಂತ ಅಲ್ಲಿ ನಡೀತಾ ಇರೋ ವಿಷಯವೆಲ್ಲ ಅಳುತ್ತಾ ದುಃಖ ಪಡುತ್ತಾ ಹೇಳುತ್ತಾರೆ. ಆ ಮಾತುಗಳನ್ನ ಕೇಳಿದ ಶಾಂತಮ್ಮ ಮೊದಲು ಸ್ವಲ್ಪ ಕೋಪ ತಂದುಕೊಂಡು ಹೀಗಂತಾಳೆ, ನನ್ನ ಮಾತನ್ನ ಮೊದಲೇ ಕೇಳಿದಿದ್ರೆ ನೀವು ಇಲ್ಲಿ ಹೇಗೆ ಇರ್ತಾ ಇದ್ರೋ ಹಾಗೆ ನಿಮ್ ಗಂಡನ ಮನೆಯಲ್ಲೂ ಇರ್ತಾ ಇದ್ರಿ. ಸರಿ ಬಿಡು, ನಡೆದರ ಬಗ್ಗೆ ಆಲೋಚಿಸಿ ಏನ್ ಪ್ರಯೋಜನ, ನಡೆಯಬೇಕಾದ ಹೇಳ್ತೀನಿ ಕೇಳಿ ಎಂದು ಅವರಿಗೆ ಏನೋ ಒಂದು ಹೇಳುತ್ತಾಳೆ. ಆ ಮಾತುಗಳನ್ನು ಕೇಳಿದವರು ಸರಿಯಮ್ಮ ಎಂದು ಹೇಳುತ್ತಾರೆ. ಇನ್ನು ಆ ದಿನ ಕಳೆದು ಹೋಗುತ್ತದೆ. ಮಾರನೇ ದಿನ ಬೆಳಿಗ್ಗೆ ಅತ್ತೆಯವರು ಪೂಜಾ ಅಂಗಡಿಗೆ ಹೋಗುವ ಸಮಯಕ್ಕೆ ಇಬ್ಬರು ಸೊಸೆಯರು ಕೂಡ ನಿದ್ರೆಯಿಂದ ಎದ್ದಿರಲಿಲ್ಲ. ಅದನ್ನು ನೋಡಿದ ಅತ್ತೆ, ಏನು ಈ ದಿನ ಇಬ್ರು ಸೊಸೆಯರು ನಿದ್ದೆಯಿಂದ ಹೇಳ್ತಾ ಇಲ್ಲ, ಏನಾಗಿರ್ಬೋದು ಎಂದು ಮೊದಲು ಅನಾಮಿಕಳ ರೂಮಿಗೆ ಹೋಗುತ್ತಾಳೆ. Anamika ಅತ್ತೆಯನ್ನು ನೋಡಿ ನೋಡದ ಹಾಗೆ ಹಾಗೆ ನಿದ್ರೆ ಹೋಗುತ್ತಾ ನಟಿಸುತ್ತಾಳೆ. ಏನಾಯ್ತಮ್ಮ Anamika, ಮೈಯಲ್ಲಿ ಚೆನ್ನಾಗಿಲ್ವಾ? ಇಲ್ಲ ಅತ್ತೆ, ನನ್ಗೆ ಯಾಕೋ ಮೈಯಲ್ಲಿ ಸರಿ ಇಲ್ಲ, ಅದಕ್ಕೆ ನಾನು ಸ್ವಲ್ಪ ವಿಶ್ರಾಂತಿ ತಗೊಳ್ಳೋಣ ಅಂದ್ಕೊಂಡಿದ್ದೀನಿ. ಏನಾದ್ರೂ ಕೆಲ್ಸವಿದ್ರೆ ನೀವೇ ಮಾಡ್ಕೊಳ್ಳಿ, ದಯವಿಟ್ಟು ತಪ್ಪಂದ್ಕೋಬೇಡಿ. ಅಯ್ಯಯ್ಯೋ, ಅದೇನಿಲ್ಲಮ್ಮ, ನೀನು ವಿಶ್ರಾಂತಿ ತಗೋ ಎಂದು ಅಲ್ಲಿಂದ ಚಿಕ್ಕ ಸೊಸೆ ಅವನಿ ಹತ್ರಕ್ಕೆ ಹೋಗ್ತಾಳೆ. ಅವನಿ ಹತ್ರಕ್ಕೆ ಹೋದರೂ ಕೂಡ ಅವನಿ ಕೂಡ ಹಾಗೆ ಅನಾಮಿಕಳ ಹಾಗೆ ಮನೆಯಲ್ಲೇ ಮಲಗಿರ್ತಾಳೆ. ಏನಮ್ಮ ಅವನಿ, ನಿಂಗ್ ಕೂಡ ಆರೋಗ್ಯ ಚೆನ್ನಾಗಿಲ್ವಾ? ಏನತ್ತೆ ನೀನು ಕೂಡ ಅಂತ ಇದ್ದೀರಾ, ಎಲ್ಲ ಬಿಟ್ಟು ನಿಮಗ್ ಕೂಡ ಆರೋಗ್ಯ ಚೆನ್ನಾಗಿಲ್ವಾ? ನನಗೆ ಚೆನ್ನಾಗೇ ಇದೆ ಅಮ್ಮ, ನಿಮ್ಮ ಅಕ್ಕಂಗೆ ಚೆನ್ನಾಗಿಲ್ವಂತೆ. ಸರಿ ಬಿಡಿ, ಇಬ್ರು ವಿಶ್ರಾಂತಿ ತಗೊಳ್ಳಿ ಎಂದು ಅವರ ಹತ್ರ ಹೇಳಿ ಮನೆಯ ಕೆಲಸವೆಲ್ಲವನ್ನು ಅತ್ತೆಯೇ ಮಾಡುತ್ತಾಳೆ. ಹಾಗೆ ಪ್ರತಿದಿನ ಏನೋ ಒಂದು ನೆಪ ಹೇಳುತ್ತಾ ಅತ್ತೆಯ ಕೈಯಲ್ಲಿ ಕೆಲಸಗಳನ್ನೆಲ್ಲ ಮಾಡಿಸ್ತಾ ಇರ್ತಾರೆ ಅವರಿಬ್ಬರು. ಸ್ವಲ್ಪ ದಿನ ಕಳೆದ ನಂತರ ಅತ್ತೆಗೆ ಅರ್ಥವಾಗುತ್ತೆ, ಅವರಿಬ್ಬರು ಬೇಕು ಅಂತ ಅತ್ತೆ ಕೈಯಲ್ಲಿ ಕೆಲಸ ಮಾಡಿಸ್ತಾ ಇದ್ದಾರೆ ಅಂತ ತಿಳ್ಕೊತಾಳೆ. ಆದರೂ ಸರಿ ಆಕೆ ಏನೂ ಹಚ್ಚಿಕೊಳ್ಳದೆ ಅವರ ಜೊತೆ ನಂಗೇನು ಕೆಲಸವಿಲ್ಲ ಅನ್ನೋ ಹಾಗೆ ತಾನೇ ಬೆಳಗ್ಗೆ ನಿದ್ರೆಂದೆದ್ದು ಕೆಲಸವೆಲ್ಲ ಮಾಡಿಕೊಂಡು ಅಂಗಡಿಗೆ ಹೋಗ್ತಾ ಇದ್ಲು. ಸರಿಯಾಗಿ ಹೀಗೆ 2 ತಿಂಗಳು ಕಳೆಯುತ್ತದೆ. ಒಂದು ದಿನ ಅಕ್ಕ ತಂಗಿಯರಿಬ್ಬರು ಈ ವಿಧದಿಂದ ಮಾತಾಡ್ಕೋತಾ ಇರ್ತಾರೆ. ಏನವನಿ ಅತ್ತೆ, ನಾವು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಏನೋ ಒಂದು ನೆಪ ಹೇಳ್ತಾ ಇದೀವಂತ ನಮ್ ಜೊತೆ ಜಗಳವಾಡದೆ ಎಲ್ಲ ಅವಳೇ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ. ಹೀಗಾದ್ರೆ ಅಮ್ಮ ಹೇಳಿದಾಗ ಏನು ನಡೆಯಲ್ಲ. ನಿಜವೇ ಅಕ್ಕ, ನಂಗ್ ಕೂಡ ಅದೇ ಅನಿಸ್ತಾ ಇದೆ. ಏನೇನಾದ್ರೂ ಅತ್ತೆಗೆ ಸ್ವಲ್ಪ ಸಹನೆ ಹೆಚ್ಚೆ, ಹೀಗಾದ್ರೆ ಕಷ್ಟವಾಗಿ ಹೋಗುತ್ತೆ. ಇದೇ ವಿಷಯನ ಅಮ್ಮಂಗ್ ಹೇಳೋಣ, ಆಗ ಅಮ್ಮ ಏನ್ ಸಲಹೆ ಕೊಡ್ತಾಳೋ ಅದನ್ನ ನೋಡಿ ಆಲೋಚಿಸೋಣ ಎಂದು ಅಂದುಕೊಂಡು ಇಬ್ಬರು ತಿರುಗಿ ಅವರ ಅಮ್ಮಂಗೆ ಫೋನ್ ಮಾಡ್ತಾರೆ. ಇನ್ನು ನಡೆದ ವಿಷಯವೆಲ್ಲ ಅಮ್ಮನ ಹತ್ರ ಹೇಳ್ತಾರೆ. ಅವರ ಅಮ್ಮ ಶಾಂತಮ್ಮ ಮತ್ತೆ ಅವರನ್ನ ಬೈಯುತ್ತಾ ಹೀಗಂತಾಳೆ, ಒಂದು ಕೆಲಸ ಸರಿಯಾಗಿ ಮಾಡಕ್ಕಾಗಲ್ಲ ನಿಮ್ ಕೈಲಿ, ಏನ್ ಹೇಳಿದ್ರು ಅದಕ್ಕೆಲ್ಲ ರಿವರ್ಸ್ ಆಗಿ ಮಾಡ್ತಾ ಇರ್ತೀರಾ. ಸರಿ ಬಿಡು, ಅದೇನೋ ಆಗಿ ಹೋಯ್ತಲ್ಲ, ನಾನೀಗ ಹೇಳ್ತೀನಲ್ಲ ಹಾಗೆ ಮಾಡಿ ಈಗ ಎನ್ನುತ್ತಾ ಮತ್ತೊಂದು ಸಲಹೆ ಕೊಡುತ್ತಾಳೆ. ಅದನ್ನು ಕೇಳಿ ಅವರು ಸರಿ ಅಂತ ಹೇಳುತ್ತಾರೆ. ಆ ದಿನ ಕಳೆದು ಹೋಗುತ್ತೆ. ಆ ಮಾರನೇ ದಿನ ಬೆಳಿಗ್ಗೆ ಅವರು ಹಾಗೆ ನಿದ್ರೆ ಹೋಗುತ್ತಾ ಇರುವಾಗ ರಮೇಶ್ ಅನಾಮಿಕಳ ಹತ್ರ ಬರ್ತಾನೆ. Anamika, 2 ತಿಂಗಳಿಂದ ನೋಡ್ತಾ ಇದ್ದೀನಿ, ನಿನ್ನ ನಡವಳಿಕೆ ಏನು ಚೆನ್ನಾಗಿಲ್ಲ. ನಮ್ಮಮ್ಮನ್ ಕೈಯಲ್ಲಿ ಕೆಲಸ ಎಲ್ಲ ಮಾಡಿಸ್ತಾ ಇದೀಯ, ನಾನೆಲ್ಲ ನೋಡ್ತಾನೆ ಇದ್ದೀನಿ. ಏನ್ ವಿಷಯ? ವಿಷಯವೇನಿದೆ, ನಾವು ಬಹಳ ದುಡ್ಡಿರುವ ಕುಟುಂಬದಿಂದ ಬಂದವರು, ನಮ್ಗೆ ಅಲ್ಲಿ ಎಲ್ಲ ಸೌಕರ್ಯನೂ ಇತ್ತು. ನಮ್ಗೆ ಕೆಲಸ ಮಾಡೋದಕ್ಕೆ ಇಬ್ಬರು ಕೆಲಸದವರಿದ್ರು. ಇಲ್ಲಿ ಮಾತ್ರ ನಾವೇ ಮನೆ ಕೆಲಸದೊಳಗೆ ಮಾಡ್ಕೋಬೇಕು. ಒಂದು ಸೌಕರ್ಯವಿಲ್ಲ ಈ ಮನೆಯಲ್ಲಿ. ಬಟ್ಟೆ ಒಗೆಯೋದಕ್ಕೆ ವಾಷಿಂಗ್ ಮಿಷಿನ್ ಇಲ್ಲ. ಕೂಲ್ ವಾಟರ್ ಕುಡಿಯೋಣ ಅಂದ್ರೆ ಕೂಲರ್ ನೀರ್ ಕುಡಿಬೇಕು. ತಣ್ಣಗಿರೋ ಗಾಳಿಗಾಗಿ AC ಇರಲ್ಲ. ಫ್ಯಾನ್ ಹಾಕೊಂಡ್ರೆ ಬಿಸಿ ಗಾಳಿ ಬರುತ್ತೆ. ಇಲ್ಲಿರೋದು ನಂಗೆ ಇಷ್ಟವಿಲ್ಲ. ನಾವೆಲ್ರೂ ನಮ್ಮಮ್ಮನ ಮನೆಗೆ ಹೋಗೋಣ, ಅಲ್ಲಿ ನಾವು ಹ್ಯಾಪಿಯಾಗಿರ್ಬೋದು. ಆ ಮಾತಿಗೆ ರಮೇಶನ್ಗೆ ಬಹಳ ಕೋಪ ಬರುತ್ತೆ. ನಾವಿಬ್ಬರು ಅಲ್ಲ, ಬೇಕು ಅಂದ್ರೆ ನೀನು ಹ್ಯಾಪಿಯಾಗಿ ನಿನ್ ತವ್ರ ಮನೆಗೆ ಹೊರಟೋಗು, ನಾನು ನಿಂಗೆ ವಿಚ್ಛೇದನ ಕೊಟ್ಟು ಬೇರೆ ಮದ್ವೆ ಮಾಡ್ಕೋತೀನಿ. ಆ ಮಾತನ್ನು ಕೇಳುತ್ತಲೇ Anamika ಬಹಳ ಗಾಬರಿಯಾಗುತ್ತಾಳೆ. ಅವರ ಮಾತನ್ನು ಮರೆಯಿಂದ ಕೇಳ್ತಾ ಇರುವ ಅವನಿಗೆ ಭಯಪಡುತ್ತಾ, ನಮ್ಮಮ್ಮ ನಮ್ಮ ಅತ್ತೆ ಜೊತೆ ಜಗಳವಾಡಿ ಹೇಗಾದ್ರೂ ನಮ್ ಗಂಡಂದ್ರನ್ನ ಮನೆಯೊಳಗೆ ಕರ್ಕೊಂಬ ಅಂತ ಹೇಳಿದ್ದಾರೆ. ಆದ್ರೆ ಇವರು ಮಾತ್ರ ರಿವರ್ಸ್ ಅಲ್ಲಿ ನಮಗೆ ವಿಚ್ಛೇದನ ಕೊಡ ಹಾಗಿದ್ದಾರೆ. ಯಾಕೆ ಬಂತು ಗಲಾಟೆ? ನಾನು ಮಾತ್ರ ನಮ್ಮ ಅಕ್ಕನ ಹಾಗೆ ಅವ್ರ ಕೈಯಲ್ಲಿ ಬೈಸ್ಕೊಳ್ಳಲ್ಲ, ತಕ್ಷಣ ಕೆಲಸ ಮಾಡ್ಕೋತೀನಿ ಎಂದು ಬಹಳ ಹಡಾಹುಡಿಗೆ ಅತ್ತೆ ಹತ್ರ ಹೋಗ್ತಾಳೆ. ಅತ್ತೆ ಕೆಲಸ ಮಾಡ್ತಾ ಇರ್ತಾರೆ. ಅತ್ತೆ, ನಿಮ್ಗೇನಕ್ಕೆ ಶ್ರಮ, ನಾನು ಕೆಲಸ ಮಾಡ್ತೇನೆ ಬಿಡಿ. ಇಷ್ಟು ದಿನ ಅಂದ್ರೆ ನನಗೆ ಸ್ವಲ್ಪ ಮೈಯಲ್ಲಿ ಸರಿ ಇರ್ಲಿಲ್ಲ, ಈಗ ಚೆನ್ನಾಗೇ ಇದ್ದೀನಲ್ಲ, ನಾನು ಕೆಲಸ ಮಾಡ್ತೀನಿ ಅತ್ತೆ. ಬೇಡಮ್ಮ, ನಾನ್ ಮಾಡ್ಕೋತಾ ಇದ್ದೀನಲ್ಲ. ಆಗಲೇ ಮಹೇಶ್ ಆ ಕಡೆಯಿಂದ ಹೋಗ್ತಾ ಇರ್ತಾನೆ. ಅವನಿ ಮಹೇಶ್ನನ್ನು ನೋಡಿ, ಏನ್ರಿ ನೋಡ್ರಿ ಅತ್ತೆ ನಾನ್ ಕೆಲಸ ಮಾಡ್ತೀನಿ ಅಂದ್ರೆ ಬೇಡ ಅಂತ ಇದ್ದಾರೆ ಎಂದು ದೊಡ್ಡ ದೊಡ್ಡದಾಗಿ ಮಾತಾಡ್ತಾಳೆ. ಆ ಮಾತುಗಳೆಲ್ಲ Anamika ಅವರ ತನಕ ಕೇಳಿಸ್ತಾ ಇರುತ್ತೆ. Anamika ಅದನ್ನು ಕೇಳಿ ತನ್ನ ಮನಸ್ಸಿನಲ್ಲೇ, ಏನಿದು ಹೀಗೆ ಪ್ಲೇಟ್ ಬದಲಾಯಿಸಿದ್ಲು ನೋಡು, ನಿನ್ನ ತಂಗಿ ನೋಡಿ ಬುದ್ಧಿ ಕಲ್ತ್ಕೋ, ಇನ್ನಾದ್ರೂ ನಿನ್ ಬುದ್ಧಿ ಬದಲಾಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲ ಅಂದ್ರೆ ಬಹಳ ಕಷ್ಟಪಡಬೇಕಾಗಿ ಬರುತ್ತೆ. ಅರ್ಥವಾಯ್ತಾ ನಿಂಗೆ? ನಂಗೆ ಅರ್ಥವಾಯ್ತು ರೀ, ಇನ್ ಯಾವತ್ತೂ ನಾನ್ ಹೀಗೆ ನಡ್ಕೊಳ್ಳಲ್ಲ, ಈಗಲೇ ಅತ್ತೆ ಹತ್ರಕ್ಕೆ ಹೋಗ್ತೀನಿ ಎನ್ನುತ್ತಾ ಅತ್ತೆ ಹತ್ರಕ್ಕೆ ಹೊರಡುತ್ತಾಳೆ. ಅಮ್ಮ, ಅವನಿ ಕೆಲ್ಸ ಮಾಡ್ತೀನಿ ಅಂತ ಇದ್ದಾಳಲ್ಲ, ನೀನ್ ಅವಳ ಬಗ್ಗೆ ಬಿಟ್ಬಿಡಮ್ಮ, ಅವಳು ಕೆಲ್ಸ ಮಾಡೋದಕ್ಕೆ ಬಿಡು. ಆ ಮಾತಿಗೆ ಆಗಲೇ ಅಲ್ಲಿಗೆ ಬಂದ Anamika, ಹೌದು ಅತ್ತೆ, ನಾನು ಕೂಡ ನಿಮ್ಗೆ ಸಹಾಯ ಮಾಡ್ತೀನಿ. ಅವನಿ, ನೀನ್ ಪಕ್ಕಕ್ಕೆ ಹೋಗೋ, ನಾನ್ ಕೆಲ್ಸ ಮಾಡ್ತೀನಿ ಬಿಡು.
ಈಗ ನನ್ ಗಂಡನ ಮುಂದೆ ನನ್ನನ್ನ ಕಡಿಮೆ ಮಾಡ್ಬೇಕು ಅಂತ ನೋಡ್ತಾ ಇದೆಯಲ್ಲ ಅಕ್ಕ, ನಾನ್ ನಿಜಕ್ಕೂ ಕಾಂಪ್ರಮೈಸ್ ಆಗಲ್ಲ ಎಂದು ಮನಸ್ಸಿನಲ್ಲಿ ಅಂದುಕೊಳ್ತಲೇ ಅಕ್ಕನ ಹತ್ರ ಹೀಗಂತಾಳೆ. ಮತ್ತೇನು ಪರವಾಗಿಲ್ಲ ಅಕ್ಕ, ಕೆಲ್ಸವೆಲ್ಲ ನಾನ್ ಮಾಡ್ತೀನಿ, ನೀನ್ ಯಾವಾಗ್ಲೂ ಖಾಲಿಯಾಗೆ ಇರ್ತೀಯಲ್ಲ, ಬೇರೆ ಕೆಲ್ಸ ಇದ್ರೆ ಅದನ್ ಮಾಡು. ಎಲ್ರು ಮುಂದೆ ನನ್ನನ್ನ ಕೀಳಾಗಿ ನೋಡ್ಬೇಕು ಅಂತ ಇದೆಯಲ್ಲ, ನಿನ್ಗೆ ಮಾಡ್ತೀನಿ ಇರು. ಅಕ್ಕ ಬಿಟ್ಟು ಬಿಡು. ಬಿಡೋದಿಲ್ಲ ಏನಿಲ್ಲ, ಈ ಕೆಲ್ಸ ಬಿಟ್ಟು ಮತ್ತೇನೋ ಕೆಲ್ಸವಿಲ್ಲ, ಅತ್ತೆ ಎಲ್ಲ ಕೆಲ್ಸ ಮಾಡಿದ್ದಾರೆ, ನೀನೇನೋ ಒಂದು ಮಾಡ್ಬೇಕು ಅಂತ ಪ್ರಯತ್ನಿಸ್ತಾ ಇದೀಯ ಅಷ್ಟೇ. ಆ ಮಾತಿಗೆ ಅವನಿಗೆ ಕೂಡ ಕೋಪ ಬರುತ್ತೆ. ಆಕೆ ಕೂಡ ದೊಡ್ಡ ದೊಡ್ಡದಾಗಿ ಮಾತಾಡ್ತಾಳೆ. ಇಬ್ಬರ ಮಧ್ಯೆ ಜಗಳ ದೊಡ್ಡದಾಗುತ್ತೆ. ಒಬ್ಬರನ್ನೊಬ್ಬರು ಜುಟ್ಟು ಜುಟ್ಟು ಹಿಡ್ಕೊಂಡು ಹೊಡೆದುಕೊಳ್ಳುವವರೆಗೂ ಬರ್ತಾರೆ ಅಕ್ಕ ತಂಗಿಯರಿಬ್ಬರು. ಅತ್ತೆ ಅವರನ್ನು ಬೇರೆ ಮಾಡಿ ಬುದ್ಧಿ ಹೇಳುತ್ತಾರೆ. ಇನ್ನು ಆ ದಿನದಿಂದ ಅವನಿ Anamika ಇಬ್ಬರು ಬದ್ಧ ಶತ್ರುಗಳ ಹಾಗೆ ಬದಲಾಗುತ್ತಾರೆ. ಮನೆಯಲ್ಲಿ ಎಲ್ಲರ ಕೈಲಿ ಒಳ್ಳೆ ಹೆಸರು ತರಿಸ್ಕೋಬೇಕು ಎಂದು ಒಬ್ಬರ ಜೊತೆ ಒಬ್ರು ಪೈಪೋಟಿ ಮಾಡ್ತಾ ಇರ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಅವರ ಜಗಳ ತಡೆಯಲಾರದೆ ಅತ್ತೆ ಎಷ್ಟೋ ಸಲ ಅವರನ್ನು ಬೈತಾ ಇರ್ತಾರೆ. ಬಹಳ ದಿನ ಕಳೆಯುತ್ತಾ ಇರುತ್ತದೆ. ಒಂದು ದಿನ ಮನೆಯಲ್ಲಿ ಯಾರೂ ಇರುವುದಿಲ್ಲ. Anamika ಅವನಿ ಮಾತ್ರವೇ ಇರ್ತಾರೆ. ಏನೇ ಅವನಿ, ನನ್ನ ಮನೆಯಲ್ಲಿ ಎಲ್ಲರ ಮುಂದೆ ಬ್ಯಾಡ್ ಮಾಡ್ಬೇಕು ಅಂತ ನೋಡಿ ಆ ದಿನ ಹಾಗೆ ಅತ್ತೆಗೆ ಹೆಲ್ಪ್ ಮಾಡ್ತಿರೋ ಹಾಗೆ ನಡೆಸಿದೆ ಅಲ್ವಾ? ನೀನು ಯಾವಾಗ್ಲೂ ಬ್ಯಾಡ್ ಆಗಿದ್ಯಾ, ಆದ್ರಿಂದ ನಾನು ಬ್ಯಾಡ್ ಆಗ್ಬಾರ್ದು ಅಂತ ಹಾಗೆ ಮಾಡ್ದೆ. ನನ್ನನ್ನು ನೀನು ತಪ್ಪಾಗಿ ಅರ್ಥ ಮಾಡ್ಕೊಂಡ್ರೆ ನಾನೇನು ಮಾಡಲ್ಲ ಎಂದು ಅವರಿಬ್ರು ಮತ್ತೆ ಜಗಳವಾಡ್ತಾ ಇದ್ರೆ ಆಗಲೇ ಅಲ್ಲಿಗೆ ಅವರ ಅಮ್ಮ ಶಾಂತಮ್ಮ ಬರುತ್ತಾಳೆ. ಅವರ ಜಗಳವನ್ನು ನೋಡಿ, ಏನ್ರೇ ಈ ತರ ಜಗಳವಾಡ್ತಾ ಇದ್ದೀರಾ? ನೀವಿಬ್ರು ಸೇರಿ ನಿಮ್ಮ ಅತ್ತೆ ಮೇಲೆ ಹೋರಾಡಿ ನಿಮ್ಮ ಗಂಡಂದ್ರನ್ನ ಮನೆ ಕರ್ಕೊಂಬ ಅಂತಂದ್ರೆ ನೀವೇನು ಹೀಗೆ ಮಾಡ್ತಾ ಇದ್ದೀರಾ? ಅಕ್ಕ ಅಲ್ಲಿ ನೋಡು, ಅಮ್ಮ ಬಂದ್ಲು. ಇದೆಲ್ಲದಕ್ಕೂ ಕಾರಣ ಅಮ್ಮನೇ. ನಾವು ಕಷ್ಟವೋ ನಷ್ಟವೋ ಇಲ್ಲಿದ್ರೆ ಚೆನ್ನಾಗಿರುತ್ತೆ. ಅಮ್ಮನ ಸಲಹೆ ತಗೊಂಡ್ವಿ ಅಲ್ಲ, ಅದಕ್ಕೆ ನಾವಿಬ್ಬರು ಹೀಗೆ ಜಗಳವಾಡ್ತಾ ಇದ್ದೀವಿ. ಹೌದು ಅವನಿ, ನೀನ್ ಹೇಳಿದ್ದು ನಿಜಾನೇ. ಅಮ್ಮನ ಮಾತು ಕೇಳಿದ್ರೆ ನಮ್ಮ ಸಂಸಾರ ಖಚಿತವಾಗಿ ಹೋಗುತ್ತೆ. ಯಾಕೆ ಹಾಗೆ ಮಾತಾಡ್ತಾ ಇದ್ದೀರಾ? ನಾನು ನಿಮ್ಮ ಒಳ್ಳೇದಕ್ಕಾಗಿ ಅಲ್ವಾ ಹೇಳಿದ್ದು. ನಿಜಕ್ಕೂ ಏನ್ ನಡೀತಮ್ಮ? ಆಗ ಅವರಿಬ್ಬರು ನಡೆದ ವಿಷಯವೆಲ್ಲವನ್ನೂ ಹೇಳುತ್ತಾರೆ. ಅದನ್ನೆಲ್ಲ ಕೇಳಿದ ಶಾಂತಮ್ಮ, ಓ ವಿಚ್ಛೇದನ ಕೊಡುವವರೆಗೂ ಬಂತು ಅನ್ನೋ ಮಾತು ಅಂದ್ರೆ ಏನ್ ಹೋಯ್ತೆ? ವಿಚ್ಛೇದನ ತಗೊಂಡ್ ಬನ್ನಿ, ನಿಮ್ಗೆ ಚೆನ್ನಾಗಿ ದುಡ್ಡಿರುವ ಸಂಬಂಧ ತಗೊಂಡ್ಬರ್ತೀನಿ, ನೀವು ಅಲ್ಲಿ ಸಂತೋಷವಾಗಿ ಇರಬಹುದು. ತಾಯಿ ಮಾತನ್ನು ಕೇಳಿದ ಹೊತ್ತಿಗೆ ಅವರಿಬ್ಬರಿಗೂ ಬಹಳ ಕೋಪ ಬರುತ್ತೆ. ಒಬ್ಬರ ಮುಖ ಒಬ್ಬರು ನೋಡ್ಕೊಂಡು ಅಲ್ಲೇ ಇರುವ ಬಟ್ಟೆ ಒಗೆಯೋ ಕೋಲು ಪರಕೆಯನ್ನು ತಗೋತಾರೆ. ಅದನ್ನು ನೋಡಿ ಶಾಂತಮ್ಮ ಬಹಳ ಭಯಪಟ್ಟು ಹೋಗುತ್ತಾಳೆ. ಏನೇ ಹಾಗೆ ಮಾಡ್ಬಾರ್ದೆ, ನಾನ್ ನಿನ್ಗೆ ಅಮ್ಮನೇ, ನೀವು ನನ್ಗೆ ಹೊಡಿಬಾರ್ದು, ನನ್ ಹೊಡೆದ್ರೆ ನಿಮ್ಗೆ ಪಾಪ ತಗುಲುತ್ತೆ. ನಿನ್ನಂತವರನ್ನು ಹೊಡಿದೇ ಇದ್ರೆ ಪಾಪ ಅಮ್ಮ, ಸಂಸಾರವನ್ನು ಒಡೆಯುವ ತಾಯಿಂದ್ರಿಗೆ ಹೀಗೆ ಮಾಡ್ಬೇಕು. ಆ ಮಾತನ್ನು ಕೇಳುತ್ತಲೇ ಶಾಂತಮ್ಮ ಭಯಪಟ್ಟು ಅಲ್ಲಿಂದ ಓಡಿ ಹೋಗುತ್ತಾಳೆ. ಅದನ್ನು ನೋಡಿ ಅಕ್ಕ ತಂಗಿಯರಿಬ್ಬರು ನಗುತ್ತಾರೆ. ಇನ್ನು ಆ ದಿನದಿಂದ ಶಾಂತಮ್ಮ ಅವರ ಜೊತೆ ಚೆನ್ನಾಗಿ ಮಾತನಾಡುತ್ತಾ ಹಾಗೆ ಸಂಸಾರವನ್ನು ತಿದ್ದುವ ಪ್ರಯತ್ನದಲ್ಲಿ ಇರುತ್ತಾಳೆ. ಅವರಿಗೆ ಬೇಕಾದವನ್ನ ಎಲ್ಲವೂ ಕೊಡುತ್ತಾ ಇರ್ತಾಳೆ. ಹೀಗೆ ಆ ಎರಡು ಕುಟುಂಬಗಳು ಕೂಡ ಬಹಳ ಸಂತೋಷದಿಂದ ಇರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.
ಅದು ಬೇಸಿಗೆ ಕಾಲ, ಬಿಸಿಲು ಬಹಳ ಹೆಚ್ಚಾಗ್ತಾ ಇರುತ್ತೆ. ಅತ್ತೆ ಶಾರದಾ ಬಹಳ ದೂರ ಪ್ರಯಾಣ ಮಾಡಿ ಮನೆ ಸೇರಿಕೊಳ್ಳುತ್ತಾಳೆ. ಮನೆಯಲ್ಲಿ ಕೂತ್ಕೊಂಡು, ಅಮ್ಮ Anamika, ತುಂಬಾ ಬಾಯಾರಿಕೆ ಆಗ್ತಿದೆ, ಸ್ವಲ್ಪ ನೀರ್ ತಗೊಂಡ್ಬಂದ್ ಕೊಡಮ್ಮ ಎಂದು ಕೇಳುತ್ತಾಳೆ. ಇಷ್ಟರಲ್ಲಿ Anamika ಅಲ್ಲಿಗೆ ಬಂದು ನೀರು ಕೊಡುತ್ತಾಳೆ. ಆಕೆ ನೀರನ್ನು ಕುಡಿದು, Anamika, ನಮ್ಮ ಮನೇಲಿ ಯಾಕೆ ಇಷ್ಟು ತಣ್ಣಗಿದೆ, ಯಾಕಿದೆಯೋ ಅರ್ಥವಾಗ್ತಾ ಇಲ್ವೇ? ಅತ್ತೆ, ಒಂದ್ಸಲ ಗೋಡೆ ಹಿಡ್ಕೊಂಡು ನೋಡಿ, ನಿಮ್ಗೆ ತಿಳಿಯದ ಒಂದು ಮಾಯ ಅದ್ಭುತ ನಡೆಯುತ್ತೆ. ಶಾರದಾ ಏನು ಎಂದು ಗೋಡೆಯನ್ನು ಹಿಡಿದುಕೊಳ್ಳುತ್ತಾಳೆ. ಹಾಗೆ ಹಿಡಿದುಕೊಂಡ ತಕ್ಷಣ ಆ ಗೋಡೆ ಎಲ್ಲವೂ ಹುಲ್ಲಿನ ರೂಪದಲ್ಲಿ ಬದಲಾಗುತ್ತೆ. ಅದನ್ನು ನೋಡಿ ಶಾರದಾ ಭಯಪಡುತ್ತಾಳೆ. ಏನಿದೆಲ್ಲ ನಿಜಕ್ಕೂ ನಮ್ಮನೇನಾ? ಬಹಳ ಭಯವಾಗ್ತಾ ಇದೆ, ಇದನ್ನ ನೋಡ್ತಾ ಇದ್ರೆ ನಿಜಕ್ಕೂ ಏನಿದೆಲ್ಲ ಎಂದು ಭಯಪಡುತ್ತಲೇ ಗಾಬರಿಯಾಗುತ್ತಾಳೆ. ಆ ಮಾತನ್ನು ಕೇಳಿದ ಆಕೆಗೆ ಬಹಳ ದೊಡ್ಡದಾಗಿ ನಗು ಬರುತ್ತೆ. ಅತ್ತೆ, ನೀವು ಭಯಪಡಬೇಕಾದ ಅಗತ್ಯವೇನೂ ಇಲ್ಲ ಬಿಡಿ, ಇದು ಅಕ್ಷರಶಃ ನಮ್ಮನೇನೆ, ಮೇಲಾಗಿ ಇದೊಂದು ಅದ್ಭುತವಾದ ರಹಸ್ಯ. ಶಾರದಾ ಏನು ಆ ರಹಸ್ಯ ಎಂದು ಕೇಳಿದಾಗ Anamika ಅತ್ತೆಯ ಕಿವಿಯಲ್ಲಿ ಏನೋ ಹೇಳುತ್ತಾಳೆ. ಅದನ್ನು ಕೇಳಿದ ನಂತರ ಶಾರದಾ ಬಹಳ ಆನಂದ ಪಡುತ್ತಾಳೆ. ಇಷ್ಟರಲ್ಲಿ ಅಲ್ಲಿಗೆ ರಮೇಶ್ ಬರ್ತಾನೆ. ಅಮ್ಮ, ಯಾವಾಗ ಬಂದೆ? ಅಪ್ಪ ಬರ್ಲಿಲ್ವಾ ನಿನ್ ಜೊತೆ? ಅವರ ಸ್ನೇಹಿತರ ಯಾರು ಕಾಣಿಸಿದ್ರೆ ಅವ್ರ ಜೊತೆ ಮಾತಾಡ್ತಾ ಇದ್ದಾರೆ, ನನ್ ಜೊತೆ ಬಂದು ಏನ್ ಮಾಡ್ತಾರೆ? ಅಮ್ಮ, ಅಂದ್ಹಾಗೆ ವಿಷಯ ಗೊತ್ತಾಯ್ತಾ? ಈಗ್ಲೇ Anamika ಹೇಳಿದ್ಲು, ಇದೆಲ್ಲ ಚೆನ್ನಾಗಿ ಇದೆ ಹೊರತು ಮನೆಯಲ್ಲಿ ಅದ್ಭುತ ನಡೆದಿದೆ ಅಂತ ಹೇಳಿದ್ಲು. ಹೀಗೆ ಅವರು ಅದರ ಬಗ್ಗೆ ಮಾತನಾಡಿಕೊಳ್ತಾ ಇರ್ತಾರೆ. ಸ್ವಲ್ಪ ಸಮಯದ ನಂತರ ಅಲ್ಲಿಗೆ ಒಬ್ಬ ಸ್ವಾಮೀಜಿ ಬರುತ್ತಾನೆ. ಶಾರದಾ ಸ್ವಾಮೀಜಿಯನ್ನು ನೋಡಿ, Anamika, ನೀನ್ ಹೇಳಿದ ಸ್ವಾಮೀಜಿ ಇವನೇನಾ? ಇವ್ರಾರೋ ನಂಗೆ ಗೊತ್ತಿಲ್ಲ. ನಾನು ಗುರುಸ್ವಾಮೀಜಿ ಕಳಿಸಿದ ಅವರ ಶಿಷ್ಯ. ಅವರು ನಿಮ್ಮ ಮನೆಗೆ ಬಂದಾಗ ಮಾಯ ಹುಲ್ಲನ್ನು ಕೊಟ್ಟಿದ್ದಾರಂತಲ್ಲ, ಅದ್ರ ಬಗ್ಗೆ ತಿಳಿದುಕೊಳ್ಳಲಿಕ್ಕೆ ನಾನು ಇಲ್ಲಿವರೆಗೂ ಬಂದಿದ್ದೀನಿ. ಆ ಮಾತಿಗೆ ಅವರು ಆಶ್ಚರ್ಯ ಹೋಗುತ್ತಾ ನೋಡ್ತಾ ಇರ್ತಾರೆ. ನೀವು ಅದ್ರ ಬಗ್ಗೆ ತಿಳಿಯೋದು ಏನೋ, ನಮ್ಗೆಲ್ಲ ಅಯೋಮಯವಾಗಿದೆ. ಕ್ಷಮಿಸಿ, ಅದನ್ನ ಸ್ವಲ್ಪ ತಗೊಂಡು ಹೋಗೋಣ ಅಂತ ಬಂದೆ. ಸರಿ, ಸ್ವಾಮೀಜಿ ಅಂತೂ ನಮಗೇನು ಹೇಳಿಲ್ಲ, ಹೀಗೆ ಶಿಷ್ಯರಿಗೂ ಕೂಡ ಹೇಳಿಲ್ಲ. ನಾವು ನಿಮ್ಮನ್ನ ಹೇಗೆ ನಂಬಿ ಸ್ವಲ್ಪ ಹುಲ್ಲನ್ನು ಕೊಡಬಲ್ಲೆವು? ಸ್ವಾಮೀಜಿ ಏನೋ ಹೇಳಲಿಕ್ಕೆ ಹೋದಾಗ ರಮೇಶ್ ಅವನ ಗಡ್ಡವನ್ನು ಎಳೆಯುತ್ತಾನೆ. ಅದನ್ನು ನೋಡಿ ಅವರ ಆಶ್ಚರ್ಯ ಹೋಗುತ್ತಾರೆ. ಏ ರಂಗಯ್ಯ, ನೀನಾ? ನೀನೇನಕ್ಕೋ ಈ ತರ ವೇಷ ಹಾಕೊಂಡ್ ಬಂದೆ? ನಿಜ ಹೇಳು, ಇಲ್ಲ ಅಂದ್ರೆ ನಿನ್ ಕಾಲ್ ಮುರಿತೀನಿ. ಆ ಮಾತನ್ನು ಕೇಳಿ ಅವನು ಬಹಳ ಭಯಪಟ್ಟು ಹೋಗುತ್ತಾನೆ. ಏನಿಲ್ಲಯ್ಯ, ಮೊನ್ನೆ ನಿಮ್ಮನೆಗೆ ಸ್ವಾಮಿ ಬಂದ ದಿನದಿಂದ ನಿಮ್ಮನೆ ಗೋಡೆಯಲ್ಲಿ ಬಹಳ ತಣ್ಣಗಿರುತ್ತೆ ಅಂತ ಎಲ್ರು ಹೇಳ್ತಾ ಇದ್ದಾರೆ. ಹಾಗೆ ಒಳಗಡೆ ಹುಲ್ಲಿದೆ ಅಂತ, ಅದು ಮಾಯಾ ಹುಲ್ಲು ಅಂತ, ಅದರಿಂದ ತಣ್ಣಗಿರೋದು ಅಲ್ಲದೆ ಬಂಗಾರದ ಕಾಸುಗಳು ಕೂಡ ಬರುತ್ತೆ ಅಂತ ಎಲ್ರು ಹೇಳ್ತಾ ಇದ್ದಾರಯ್ಯ. ಅದನ್ನು ಕೇಳಿ ಅವರು ಬಹಳ ಗಾಬರಿಯಾಗಿ ಹೋಗುತ್ತಾರೆ. ಬಂಗಾರದ ಕಾಸು ಬರ್ತಾ ಇದ್ಯಾ? ಯಾರಿಗೆ ಸಿಕ್ಕಿದೋ? ನಿಂಗೆ ಯಾರು ಹೇಳಿದ್ದು?
ಯಾರಿಗೂ ಸಿಕ್ಕೋದೇನೋ, ನಂಗೆ ಸಿಕ್ಕಿದೆ. ಸೂರ್ಯಕಿರಣಗಳು ಗೋಡೆ ಮೇಲೆ ಬಿದ್ದ ತಕ್ಷಣ ಒಳಗಿರುವ ಹುಲ್ಲೆಲ್ಲ ಬಂಗಾರದ ಬಣ್ಣಕ್ಕೆ ಬದಲಾಗುತ್ತೆ. ಅದು ಹಾಗೆ ಬದಲಾದಾಗ ನಿಮ್ ಮನೆಯೆಲ್ಲ ಬಹಳ ತಣ್ಣಗಿರುತ್ತೆ. ಸಾಯಂಕಾಲ ಬಂಗಾರವೆಲ್ಲ ಕಾಸಿನ ರೂಪದಲ್ಲಿ ಬದಲಾಗಿ ಕೆಳಗ್ ಬಿದ್ದೋಗುತ್ತೆ. ಅದು ನಾನು ಸ್ವಲ್ಪ ತಗೊಂಡು ಹೋದೆ. ಹೌದಾ, ನೀನ್ ತಗೊಂಡೋದ್ಯಾ? ತಗೊಂಡ್ ಹೋದ ಬಂಗಾರವೆಲ್ಲ ಮರ್ಯಾದೆಗೆ ತಿರುಗಿ ಕೊಡು. ಹಾ, ಈಗ ನಂಗೆ ತುಂಬಾ ಅರ್ಥವಾಯ್ತು. ಈಗ ನೀನು ಆ ಹುಲ್ಲನ್ನು ನಿಮ್ ಮನೇಲಿ ಇಟ್ಕೊಂಡ್ರೆ ನಿಮ್ ಮನೆ ಸುತ್ತ ಕೂಡ ದುಡ್ಡಿನ ಮಳೆ ಸುರಿಯುತ್ತೆ ಅಂತಲ್ವಾ ನೀನ್ ಬಂದಿದ್ದು ಹೀಗೆ ಮಾಯವೇಷ ಹಾಕೊಂಡು? ರಂಗಯ್ಯ ಹೌದು ಎಂದು ಉತ್ತರ ಹೇಳುತ್ತಾನೆ. ಏನಂದ್ರೆ ಒಂದಕ್ಕೊಂದು ಸಂಬಂಧವಿಲ್ಲದ ಹಾಗೆ ಮಾತಾಡ್ತಾ ಇದ್ರೆ ಮೊದ್ಲು ಆ ಬಂಗಾರನ ತಂದು ತಿರುಗಿ ಕೊಡು ಅಂತ ಹೇಳಿ. Anamika, ನೀನು ಒಂದ್ ನಿಮಿಷ ಇರು. ರಂಗಯ್ಯ, ನೀನು ನಮಗೆ ತಿರುಗಿ ಬಂಗಾರದ ಕಾಸು ಕೊಡಬೇಕಾಗಿದ್ದಿಲ್ಲ ಬಿಡು. ಯಾಕೆಂದ್ರೆ ನಿನ್ನಿಂದಲೇ ಅಲ್ವಾ ನಮಗೆ ಹುಲ್ಲಿನ ಗೋಡೆಯಲ್ಲಿ ಬಂಗಾರ ಬರುತ್ತೆ ಅಂತ ತಿಳಿದಿದ್ದು. ಅದರ ಕೃತಜ್ಞತೆಯಿಂದ ಅದನ್ನ ನೀನೇ ಇಟ್ಕೋ. ರಂಗಯ್ಯ ಬಹಳ ಸಂತೋಷ ಪಡುತ್ತಾ ಸರಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ಆ ದಿನ ಅವರು ಮೂವರು ಕೂಡ ಮಾತನಾಡಿಕೊಂಡು ಸಾಯಂಕಾಲವಾಗುವ ಸಮಯಕ್ಕೆ ಮೂವರು ಮನೆ ಹಿಂದಕ್ಕೆ ಹೋಗುತ್ತಾರೆ. ಅಲ್ಲಿ ಬಂಗಾರದ ಕಾಸುಗಳು ಕೆಳಗೆ ಬಿದ್ದ ತಕ್ಷಣ ಮೂವರು ಅದನ್ನು ತೆಗೆದುಕೊಂಡು ಮನೆಯೊಳಗೆ ಇಟ್ಕೋತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ Anamika, ಏನಂದ್ರೆ ಈಗ ನಮ್ಮ ಹತ್ರ ದುಡ್ಡು ತುಂಬಾ ಇದೆ ಅಲ್ವಾ, ಈ ದುಡ್ಡಿನಿಂದ ನಾವು ಮನೆಯನ್ನ ಕೆಡವಿ ಹೊಸ ಮನೆ ಕಟ್ಕೊಳ್ಳೋಣ ರೀ, ಆಗ ನಾವು ಬಹಳ ಸಂತೋಷದಿಂದಿರ್ಬೋದು. ನನಗ್ ಕೂಡ ಅಂತ ಆಲೋಚನೆನೇ ಇದೆ, ಅಮ್ಮಂಗೊಂದ್ ಮಾತು ಹೇಳಿ ನೋಡೋಣ ಎಂದು ಅವರಿಬ್ಬರು ಮಾತನಾಡಿಕೊಂಡು ಅದೇ ವಿಷಯವನ್ನು ತಾಯಿಗೆ ಹೇಳುತ್ತಾರೆ. ಆ ಮಾತನ್ನು ಕೇಳಿದ ಶಾರದಾ, ಈ ಗೋಡೆ ಮಾಯಾ ಗೋಡೆ, ಇದನ್ನೇನಾದ್ರೂ ಬೀಳ್ಸಿದ್ರೆ ಅದಕ್ಕಿರುವ ಮಾಯಾಶಕ್ತಿ ಎಲ್ಲ ಹೋಗುತ್ತೆ, ಅಪ್ಪಿ ತಪ್ಪಿ ಕೂಡ ಅಂತ ಕೆಲಸ ಮಾಡಬೇಡಿ ಎಂದು ಆ ವಿಷಯದಲ್ಲಿ ಅತ್ತೆ ಸೊಸೆಯರ ಮಧ್ಯೆ ಜಗಳ ನಡೆಯುತ್ತೆ. ಅತ್ತೆ ಮಾತನ್ನು Anamika ನಿಜಕ್ಕೂ ಕೇಳಿಸ್ಕೊಳ್ಳೋದೇ ಇಲ್ಲ. ಮಾಯಾ ಗೋಡೆ ಎಲ್ಲಿಗೂ ಹೋಗಲ್ಲ, ಬೇಕು ಅಂದ್ರೆ ಗೋಡೆನ ನಾವು ಹಾಗೆ ಇಟ್ಕೊಂಡು ಜಾಗ್ರತೆಯಿಂದ ಹೊಸ ಮನೆಯ ಮೇಲೆ ಇಟ್ಕೊಳ್ಳೋಣ ಎಂದು ಗಟ್ಟಿಯಾಗಿ ವಾದಿಸುತ್ತಾಳೆ. ಅದಕ್ಕೆ ಶಾರದ ಕೂಡ ಇನ್ನು ಮಾಡೋದಕ್ಕೇನು ಇಲ್ಲದೆ ಸರಿ ಅನ್ನುತ್ತಾಳೆ. Anamika ಕೋರಿಕೊಂಡ ವಿಷಯದಲ್ಲಿಯೇ ದೊಡ್ಡ ಮನೆಯನ್ನು ಏರ್ಪಾಟು ಮಾಡಿಕೊತ್ತಾರೆ. ಆ ಮಾಯಾ ಗೋಡೆಯನ್ನು ತೆಗೆದುಕೊಂಡು ಮನೆ ಮೇಲೆ ಇಡ್ತಾಳೆ. ಇನ್ನು ಗೃಹ ಪ್ರವೇಶವಾದ ನಂತರ ಮೂವರು ಕೂಡ ಮಾಡಿ ಮೇಲೆ ಹೋಗುತ್ತಾರೆ. ಅಲ್ಲಿರುವ ಗೋಡೆಯನ್ನು ನೋಡುತ್ತಾರೆ. ಆದ್ರೆ ಆ ಗೋಡೆಗಿರುವ ಮಾಯಾಶಕ್ತಿ ಎಲ್ಲ ಹೋಗಿರುತ್ತೆ. ಅದೊಂದು ಸಾಮಾನ್ಯವಾದ ಗೋಡೆ ಹಾಗೆ ಬದಲಾಗುತ್ತೆ. ಅದನ್ನು ನೋಡಿದ ಶಾರದಾ, ನಾ ಹೇಳ್ದೆ ಅಲ್ವಾ, ನನ್ ಮಾತನ್ ಕೇಳಿಲ್ಲ ನೀವು, ಈಗ ಸರಿಯಾಗಾಯ್ತಾ? ಈ ಹುಲ್ಲಿನ ಗೋಡೆ ಮಾಯಾಶಕ್ತಿ ಕಳ್ಕೊಂಡಿದೆ, ಎಲ್ಲಿ ಈಗ ಏನು ಕೆಲ್ಸಕ್ಕೆ ಬಾರದ ಸಾಮಾನ್ಯವಾದ ಗೋಡೆ ಇದು, ಇದನ್ನು ತಗೊಂಡೋಗಿ ನದಿಗೆ ಹಾಕಿ ಎಂದು ಬಹಳ ಕೋಪದಿಂದ ಮಾತನಾಡುತ್ತಾಳೆ. ಆಗ Anamika ಅಳುತ್ತಾ ಹೀಗಂತಾಳೆ, ಅಯ್ಯೋ ಬಂಗಾರದಂತ ಗೋಡೆ ಹಾಳಾಗೋಯ್ತು ಅತ್ತೆ, ನಿಮ್ ಮಾತನ್ನು ಕೇಳದೆ ಹೀಗೆ ಮಾಡಿದ್ದಕ್ಕೆ ನನಗ್ ತುಂಬಾ ಬುದ್ಧಿ ಬಂತು, ಮತ್ತೆ ಸ್ವಾಮೀಜಿ ಯಾವಾಗ ಬರ್ತಾನೆ ಏನೋ ಎಂದು ಅಳುತ್ತಾ ಇರುತ್ತಾಳೆ. ಸರಿ ಬಿಡು Anamika, ನಡೆದಿದ್ದೇನೋ ನಡೆದೋಯ್ತು, ಇದನ್ನ ತಗೊಂಡು ಹೋಗೋ ನದಿಯಲ್ಲೋ ಕೆರೆಯಲ್ಲೋ ಹಾಕೋಣ ಬಾ ಎಂದು ಅನ್ನುತ್ತಾನೆ. ಇನ್ನು ಆಕೆ ಸರಿ ಅನ್ನುತ್ತಾಳೆ. ಇನ್ನು ಆ ಮಾರನೇ ದಿನ ಬೆಳಿಗ್ಗೆ ಆ ಗೋಡೆಯನ್ನು ಮೂವರು ಹಿಡಿದುಕೊಂಡು ಕೆರೆಯಲ್ಲಿ ಹಾಕುತ್ತಾರೆ. ಆಶ್ಚರ್ಯದಿಂದ ಆ ಗೋಡೆ ಎಲ್ಲವೂ ಹಸಿ ಹುಲ್ಲಿನ ಹಾಗೆ ಬದಲಾಗಿ ನೋಡ್ತಾ ಇರುವ ಹಾಗಲೇ ಬಂಗಾರದ ಕಾಸುಗಳ ಹಾಗೆ ಬದಲಾಗಿ ಒಳಗಡೆಗೆ ಮುಳುಗಿ ಹೋಗುತ್ತೆ.
ಅದನ್ನು ನೋಡಿ ಎಲ್ರು ಬೋರ್ ಅಂತ ಹೇಳ್ತಾರೆ. ಅತ್ತೆ, ನಿಮ್ ಮಾತನ್ನ ಕೇಳಿ ನಾನು ಇದನ್ನ ಕೆರೆನಲ್ಲಿ ಹಾಕಿದ್ವಿ. ಈಗ ಬಂಗಾರದಂತ ಮಾಯಗೋಡೆ ಬಂಗಾರದ ಕಾಸಿನ ಜೊತೆ ಮುಳುಗೋಯ್ತು. ನಿಮ್ಮ ಮಾತನ್ನು ನಂಬಿ ನಮ್ಗೆ ತಕ್ಕ ಶಾಸ್ತಿನೇ ಆಯ್ತು ಎಂದು ಮತ್ತೆ ಅತ್ತೆಯ ಜೊತೆ ಜಗಳವಾಡಲಿಕ್ಕೆ ಶುರು ಮಾಡುತ್ತಾಳೆ. ಮೊದ್ಲು ಶುರು ಮಾಡಿದ್ದೆ ನೀನೇ ಅಲ್ವಾ? ನೀನ್ ಇದನ್ನ ಮಾಡದೇ ಇದ್ರೆ ಇದೆಲ್ಲ ನಡೀತಾನೆ ಇರ್ಲಿಲ್ಲ. ನನ್ ಮಾತನ್ನ ನೀನ್ ಕೇಳಿಲ್ಲ, ಈಗ ತಿರುಗಿ ಮತ್ತೆ ನಂಗೆ ಅಂತ ಇದೀಯಾ ಎಂದು ಮತ್ತೆ ಅತ್ತೆ ಸೊಸೆಯರಿಬ್ಬರು ಅಲ್ಲಿ ಜಗಳವಾಡ್ತಾ ಇರ್ತಾರೆ. ರಮೇಶ್ ಅವರ ಮಧ್ಯದಲ್ಲಿ ನಲುಗಿ ಹೋಗುತ್ತಾ ಅವರಿಗೆ ಸಮಾಧಾನ ಹೇಳುವ ಪ್ರಯತ್ನ ಮಾಡ್ತಾನೆ. ಇಷ್ಟರಲ್ಲಿ ಅವರಿಗೆ ವರವನ್ನು ಕೊಟ್ಟ ಸ್ವಾಮೀಜಿ ಅಲ್ಲಿಯೇ ಸ್ನಾನ ಮಾಡಿ ಆಗಲೇ ಹೊರಗೆ ಬರುತ್ತಾನೆ. ಅದನ್ನು ಗಮನಿಸಿದ Anamika ಓಡೋಡಿ ಆ ಸ್ವಾಮೀಜಿ ಹತ್ರಕ್ಕೆ ಹೋಗ್ತಾಳೆ. ಸ್ವಾಮಿ, ನೀವೇ ನನಗೆ ದಯೆ ತೋರಿಸ್ಬೇಕು. ನೀವು ಕೊಟ್ಟ ವರ ನಮ್ಮಿಂದ ಬಿಟ್ಟೋಯ್ತು ಸ್ವಾಮಿ ಎಂದು ಅಳುತ್ತಾ ನಡೆದ ವಿಷಯವೆಲ್ಲ ಹೇಳಿ ದುಃಖ ಪಡ್ತಾ ಇರ್ತಾಳೆ. ಸ್ವಾಮೀಜಿ ಆ ಮಾತನ್ನು ಕೇಳಿ ಆಕೆಯ ಕಡೆ ನೋಡಿ ನಗುತ್ತಾ, <laughs> ನೋಡು Anamika, ಈ ಲೋಕದಲ್ಲಿ ಎಲ್ಲವೂ ಕೇವಲ ತಾತ್ಕಾಲಿಕ ಮಾತ್ರವೇ, ಯಾವುದು ಕೂಡ ಶಾಶ್ವತವಲ್ಲ. ನಿನ್ನ ಹತ್ತಿರಕ್ಕೆ ಬಂದ ವರ ನಿನಗೆ ಒಳ್ಳೆಯದನ್ನು ಮಾಡಿ ಮಾಯವಾಗಿ ಹೋಗಿದೆ. ಅದೆಲ್ಲ ಹಾಗೆ ನಡೆಯಬೇಕು, ಆದ್ದರಿಂದ ಹಾಗೆ ನಡೆದೋಯ್ತು. ಅದನ್ನು ಯಾರೂ ಬದಲಾಯಿಸಲಾರರು. ಅದರ ಬಗ್ಗೆ ಬಿಟ್ಬಿಟ್ಟು ನಡೆಯಬೇಕಾದ್ದು ಏನು ಎಂದು ಆಲೋಚಿಸಿ ನೀವು ಮುಂದಕ್ಕೆ ಸಾಗಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ ಸ್ವಾಮೀಜಿ. ಸ್ವಾಮೀಜಿ ಹೀಗೆ ಮಾಡಿದ್ದು ನನಗೇನು ಹಿಡಿಸ್ಲಿಲ್ಲ. ಈ ದಿನದಲ್ಲಿ ಒಳ್ಳೇದು ಹೇಳಿದ್ರೆ ಯಾರಿಗೂ ಹಿಡಿಸಲ್ಲ Anamika. ಸ್ವಾಮೀಜಿ ಹೇಳಿದ ಹಾಗೆ ಆ ಮಾಯಾ ಹುಲ್ಲಿನ ಗೋಡೆ ಬಗ್ಗೆ ಬಿಟ್ಬಿಡು. ಈಗ ನಮ್ಮ ಹತ್ತಿರವಿರೋ ದುಡ್ಡಿನಿಂದ ಏನು ಮಾಡಬಹುದು ಆಲೋಚಿಸು. ನೀವೇ ಆಲೋಚಿಸತ್ತೆ, ನನ್ಗೇನು ಸಂಬಂಧವಿಲ್ಲ ಎಂದು ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ರಮೇಶ್ ಶಾರದಾ ಕೂಡ ಅಲ್ಲಿಂದ ಹೊರಟು ಹೋಗುತ್ತಾರೆ. ಮನೆಗೆ ಹೋದ ಮೇಲೆ ರಮೇಶ್ ಶಾರದಾ ಇಬ್ಬರು ಕೂಡ ಮಾತನಾಡಿಕೊಂಡು ಏನಾದ್ರೂ ವ್ಯಾಪಾರ ಮಾಡಬೇಕು ಎಂದು ನಿರ್ಣಯಿಸಿಕೊಳ್ಳುತ್ತಾರೆ. ಇಷ್ಟರಲ್ಲೇ ಪ್ರಸಾದ್ ಬರುತ್ತಾನೆ. ಪ್ರಸಾದ್ ಅಂಗಿ ಅವರು ಅಂದುಕೊಂಡ ಬಿಸ್ನೆಸ್ ಬಗ್ಗೆ ಹೇಳುತ್ತಾರೆ. ಅವರೆಲ್ಲರೂ ಸೇರಿ ಹೊಸ ವ್ಯಾಪಾರ ಶುರು ಮಾಡುತ್ತಾರೆ. ಇನ್ನು ಬೇಸಿಗೆ ಕಾಲವಾದ್ದರಿಂದ ಒಬ್ಬರು ಬಾದಾಮಿ ಹಾಲು, ಫ್ರೂಟ್ ಜ್ಯೂಸ್ ಶುರು ಮಾಡಿದ್ರೆ ಮತ್ತೊಬ್ಬರು ಫ್ರಿಡ್ಜ್, ಎಸಿ, ಕೂಲರ್ ಅಂತ ಒಂದು ಬಿಸ್ನೆಸ್ ಶುರು ಮಾಡುತ್ತಾರೆ. ಇನ್ನೊಬ್ಬರು ಕಲ್ಲಂಗಡಿ ವ್ಯಾಪಾರ ಅಂತ. ಹೀಗೆ ಮೂವರು ಕೂಡ ಮೂರು ವ್ಯಾಪಾರಗಳನ್ನು ಬಿಡಿಬಿಡಿಯಾಗಿ ಶುರು ಮಾಡುತ್ತಾರೆ. Anamika ಮಾತ್ರ ಅವರು ಏನು ಮಾಡ್ತಾ ಇದ್ದಾರೋ ಹಚ್ಚಿಕೊಳ್ಳದೆ ನಡೆದು ಹೋಗಿದ್ದರ ಬಗ್ಗೆ ಆಲೋಚಿಸುತ್ತಾ ದುಃಖ ಪಡ್ತಾ ಇರ್ತಾಳೆ. ದಿನಗಳು ಕಳೆಯುತ್ತಾ ಇರುತ್ತದೆ. ಅವರ ವ್ಯಾಪಾರಗಳು ಬಹಳ ವಿಜಯವಂತವಾಗಿ ಸಾಧಿಸಿದ್ದರಿಂದ ಅವರು ಬಹಳ ಸಂತೋಷ ಪಡುತ್ತಾರೆ. ಅದೇ ವಿಷಯವನ್ನು ಅನಾಮಿಕಂಗೆ ಕೂಡ ಹೇಳ್ತಾರೆ. Anamika ಅದನ್ನು ಕೇಳಿ ಸ್ವಲ್ಪ ಸಂತೋಷ ಪಡುತ್ತಾ ಅವರ ಹತ್ರ ಹೀಗಂತಾಳೆ, ತುಂಬಾ ಆಲೋಚಿಸದೆ, ಸ್ವಾಮೀಜಿ ಹೇಳಿದ್ದು ಅಕ್ಷರಶಃ ನಿಜ ಅನಿಸ್ತಾ ಇದೆ. ನೀವು ನಡೆದದರ ಬಗ್ಗೆ ಮರೆತು ಹೋಗಿ ಮುಂದಕ್ಕೆ ಸಾಗಿದ್ದೀರಾ. ನಾನೇನು ಸಾಗಲಾರ್ದೆ ಹೋಗ್ತಾ ಇದ್ದೀನಿ. ಅದಕ್ಕೆ ನೀವು ಹೀಗೆ ತುಂಬಾ ದುಡ್ಡು ಸಂಪಾದಿಸಿದ್ದೀರಿ. ನಾನು ಮಾತ್ರ ನಡೆದು ಹೋದದ್ದರ ಬಗ್ಗೆ ಆಲೋಚಿಸುತ್ತಾ ಹಾಗೆ ಇದ್ಬಿಟ್ಟೆ. ಏನೇನಾದ್ರೂ ನನಗೆ ಈಗ ತುಂಬಾ ಬುದ್ಧಿ ಬಂದಿದೆ. ಅತೆ ಮಾವಯ್ಯ, ನಾನು ವ್ಯಾಪಾರದಲ್ಲಿ ನಿಮಗೆ ಸಹಾಯ ಮಾಡ್ತೀನಿ ಎಂದು ಹೇಳುತ್ತಾಳೆ. ಆ ಮಾತಿಗೆ ಅವರು ಬಹಳ ಸಂತೋಷ ಪಡುತ್ತಾರೆ. ಇನ್ನು ಎಲ್ಲರೂ ಸೇರಿ ವ್ಯಾಪಾರವನ್ನು ಮಾಡಿಕೊಳ್ಳುತ್ತಾ ಸಂತೋಷದಿಂದಿರ್ತಾರೆ. ಇದೆಲ್ಲ ನೋಡ್ತಾ ಇರುವ ಸ್ವಾಮೀಜಿ ಅವರ ಹತ್ರಕ್ಕೆ ಹೋಗಿ ಅವರ ಹತ್ರ ಹೀಗಂತಾನೆ, ನೀವು ನಿಜವೇನೋ ಗ್ರಹಿಸಿದ್ದೀರಾ, ಆದ್ದರಿಂದ ಮತ್ತೆ ನಿಮಗೆ ತಿರುಗಿ ಅದೇ ವರ ಕೊಡ್ಬೇಕು ಅಂದ್ಕೋತಾ ಇದ್ದೀನಿ, ಏನಂತೀರಾ? ಬೇಡ ಸ್ವಾಮಿ, ನೀವು ಆ ವರ ಕೊಟ್ರೆ ನಾವು ಸೋಮಾರಿಗಳ ಹಾಗೆ ಬದಲಾಗ್ತೀವಿ, ಯಾವ ಕೆಲಸವನ್ನು ಮಾಡಲಾರ್ದೆ ಹೋಗ್ತೀವಿ. ಈಗ ನಾವು ಕಷ್ಟಪಟ್ಟು ಕೆಲಸ ಮಾಡ್ಕೋತಾ ದುಡ್ಡು ಸಂಪಾದಿಸ್ತಾ ಇದ್ದೀವಿ, ಇದೇ ನಮಗೆ ಸಂತೋಷವಾಗಿದೆ. ಈ ವರವನ್ನ ಮತ್ತೊಂದು ಕುಟುಂಬಕ್ಕೆ ಕೊಟ್ಟು ಅವರನ್ನು ಕೂಡ ಒಳ್ಳೆ ಮಾರ್ಗದಲ್ಲಿ ನಡೆಸಿ. ಅದಕ್ಕೆ ಸ್ವಾಮೀಜಿ ನಗುತ್ತಾ ಒಳ್ಳೆಯದಮ್ಮ ಎಂದು ಅವರನ್ನು ಆಶೀರ್ವದಿಸಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಹಾಗೆ ಅವರು ಕಷ್ಟಪಟ್ಟು ಸಂಪಾದಿಸಿದ ದುಡ್ಡಿನಿಂದಲೇ ಸಂತೋಷದಿಂದ ಜೀವಿಸಲಿಕ್ಕೆ ಶುರು ಮಾಡುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.